ನಮಸ್ತೆ ಸ್ನೇಹಿತರೆ, ವಿಜಯ ನ್ಯೂಸ್ಗೆ ಸ್ವಾಗತ. ಒತ್ತುವರಿಯಾಗಿದ್ದ ಗ್ರಾಮ ಠಾಣೆಯ ರಸ್ತೆಯ ತೆರವುಗೊಳಿಸುವಲ್ಲಿ ಅಧಿಕಾರಿಗಳು. ಚಿಂತಾಮಣಿ ತಾಲೂಕಿನ ಚಿಲ್ಕಲ್ನೇರ್ಪು ಹೋಬಳಿಯ ಕೋರ್ಲಪತ್ತಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಎಂ ಮುದ್ದೇನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಭೂಮಾಪನ ಅಧಿಕಾರಿ ಖಾದರ್ ಸಾಬ್ ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಸದರಿ ಗ್ರಾಮದ ಸರ್ವೆ ನಂಬರ್ 1/4ರ ಸರ್ವೆ ನಡೆಸಿ ಒತ್ತುವರಿಯಾಗಿದ್ದ ಜಮೀನನ್ನು ತೆರವುಗೊಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಸರ್ವೆ ಕಾರ್ಯದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿದೆ. Vijaya news chintamani ಸ್ಥಳೀಯ ಮಾಹಿತಿಗಾಗಿ Vijaya news ಅನ್ನು ಸಬ್ಸ್ಕ್ರೈಬ್ ಮಾಡಿ.
సార్, ఎం ఆంజనప్ప అంటున్నా పేరు. సుమారు మేము 20 ఏళ్ళ నుంచి ఇంటి దగ్గర జాగా లేకుండా ఉంటుంది. ఊరి పేరు ఎమ్ము లేకుండా ఉండే. చాలా తూర్లు అడిగి చూస్తే అయినా వాళ్ళు మాకు జాగా ఇల్ల ఇచ్చిపెట్టినప్పుడు మేము తహసీల్దార్కి అర్జీ ఇచ్చిమే. అర్జీ ఇచ్చినప్పుడు తహసీల్దార్లు గవర్నమెంట్ సర్వేయర్తో ఖాదర్ సాహెబ్లతో పంపించేసి మాకు సర్వే చేయించింది. సర్వే చేయించినప్పుడు పక్క కొనుక్కోండే జమీన్ వాళ్ళు కూడాను మాకు రెస్పాన్స్ ఇచ్చి దావి ఇడిచిపిచ్చి ఇచ్చేసి ఆనందం అనే వాళ్ళు మాకు ఇడిపించి ఇచ్చేసిండారు. దాని నుంచి మాకు ఇప్పుడేం సమస్య లేదు సార్.
ಚಿಕ್ಕದೇವರೆಡ್ಡಿ ಅಂತ ಗ್ರಾಮ ಪಂಚಾಯತಿ ಮೆಂಬರು. ನಾವು ಇದಕ್ಕೆ ಸರ್ವೆ ಮಾಡಬೇಕಂತ ಮನೆಗಳಿಗೆ 7 ಮನೆ ಇದ್ದಾವೆ, ಹಕ್ಕುಪತ್ರಗಳೆಲ್ಲ ಕೊಟ್ಟಿದ್ದಾರೆ ಗೌರ್ಮೆಂಟಿಂದ. ಅವ್ರಿಗೆ ದಾರಿ ಇಲ್ಲ. ಅದಕ್ಕೆ ನಾವು ಒಂದು ಮೊನ್ನೆ 15 ದಿವಸ ಮುಂಚೆ ಬಂದಿದ್ರು ಇಲ್ಲಿಗೆ. ಬಂದಿದ್ರೆ ಇವ್ರು ಪಕ್ಕದ ಊರವ್ರು ನಮ್ಗೆ ಆಪೋಸಿಟ್ ಅವ್ರು ಬಂದು ಅದು ಅಡ್ಡಿಪಡಿಸಿದ್ರು. ಅದಕ್ಕೆ ನಾವು ಸರ್ವೆ ಮಾಡಿಬಿಟ್ಟು ಅದನ್ನೆಲ್ಲ ಸ್ಟಾಪ್ ಮಾಡಿಬಿಟ್ಟು ಇವತ್ತು ಕೆಂಚಾರ್ಲಲ್ಲಿ ಸಬ್ ಇನ್ಸ್ಪೆಕ್ಟ್ರ್ ಮುಖಾಂತರ ಸರ್ವೇಯರ್ ಅವರೆಲ್ಲ ಕರೆಸ್ಬಿಟ್ಟು RI ಎಲ್ಲ ಬಂದಮೇಲೆ ಸರ್ವೆ ಮಾಡಿಸ್ಬಿಟ್ಟು ರೋಡ್ ಒತ್ತುವರಿ ಮಾಡಿಕೊಟ್ರು ಗ್ರಾಮ ಠಾಣೆಗೆ.
ನಮ್ಮ ಸರ್ವೆ ಅವರ ಮುಖಾಂತರ ನಮಗೆ ಅನುಕೂಲ ಆಗಿದೆ. ಇವಾಗ ಒತ್ತುವರಿ ಗ್ರಾಮ ಠಾಣೆ ಮಾಡ್ಕೊಂಡು ನಮ್ಮ PDO ಸಾಹೇಬರು ಬಂದಿದ್ದರು, ಅವರು ಸಹಕಾರ ಕೊಟ್ಟರು, ನಮಗೆ ಅನುಕೂಲ ಆಗಿದೆ. ಇವಾಗ ದಾರಿನೇ ಇರ್ತಾ ಇರಲಿಲ್ಲ, ಪಾಪ ಅಡ್ಡ ಬರ್ತಾಯಿದ್ರು. ಹಸುಗಳು ಹಿಡ್ಕೊಂಡು ಹೋಗ್ಬೇಕಂದ್ರೆ ಹಂಗೆ ಬರಬೇಕು. ಅವರು ಪಕ್ಕದ ಮನೆಯವ್ರು, ಅವ್ರ ಸೈಡವರೆಲ್ಲ ಅಬ್ಜೆಕ್ಟ್ ಮಾಡ್ತಾಯಿದ್ರು. ಆದರೂ ಇವಾಗ ಏನೋ ನಾವು ಗ್ರಾಮ ಪಂಚಾಯತ್ ಸದಸ್ಯ ಆದಮೇಲೆ ತಹಸೀಲ್ದಾರ್ಗೆ ಕೇಳ್ಕೊಂಡಾಗ ಅವರು ಪಾಪ ಸಹಕರಿಸಿದ್ರು. ಅವ್ರಿಗೂ ನಮ್ಮ ಪರವಾಗಿ ಧನ್ಯವಾದಗಳು.
ನಾವು ಮೇ 5ನೇ ತಿಂಗಳಾಗ ಈ ಜಮೀನು ತಗೊಂಡಿರೋದು. ನಮ್ಗೆ ಅದು ಗೊತ್ತಿಲ್ಲ ಗ್ರಾಮ ಠಾಣೆ ಸೇರ್ತದೆ ಅಂತ ಹೇಳ್ಬಿಟ್ಟು ಊರವರೆಲ್ಲ ಪ್ರೆಷರ್ ಮಾಡಿದ್ರು. ಅವ್ರು ಓಡಾಡೋಕೆ ದಾರಿ ಬೇಕಂತ ಹೇಳಿದ್ದಕ್ಕೆ ಅವ್ರ ಇಚ್ಛೆ ಪ್ರಕಾರ, ನಮ್ಮ ಮನಸ್ಸಿನ ಇಚ್ಛೆ ಪ್ರಕಾರ ದಾರಿ ಬಿಟ್ಟು ದಾರಿಯಿಂದ ಈ ಕಡೆ ಇರೋದೆಲ್ಲ ನಮ್ಮ ಜಮೀನು ಅಂತ ಹೇಳ್ಬಿಟ್ಟು ಮಾನ್ಯ ಅಧಿಕಾರಿಗಳು, ಇನ್ಸ್ಪೆಕ್ಟರ್ ಸಾಹೇಬರು, ಕಂಚಾರ್ಲಲ್ಲಿ ತಹಸೀಲ್ದಾರು, ಇವರು, ಆಮೇಲೆ PDO ಸಾಹೇಬರು ಎಲ್ಲರೂ ಬಂದಿದ್ದರು. ಎಲ್ಲ ಒಪ್ಕೊಂಡು ರೋಡಿಂದ ಈ ಪಕ್ಕ ಇರೋ ಜಮೀನು ಇನ್ನು ಯಾವುದೇ ಕಾರಣಕ್ಕೂ ಗ್ರಾಮಸ್ಥರಿಗೂ ಜಮೀನಿಗೂ ಸಂಬಂಧ ಇಲ್ಲ. ಅದು ಏನು ಈ ಪ್ರಾಪರ್ಟಿ ಆನಂದ್ ರೆಡ್ಡಿ ಮಾನಸ ಎನ್ ಅಂತ ಅವ್ರಿಗೆ ಸೇರಿರ್ತದೆ ಅಷ್ಟೇ ಸರ್. ಯಾವ ಸರ್ ಎಲ್ಲರೂ ಓಕೆ.
ಅವರ ಆದೇಶದಂತೆ ನಾವು ಈ ಚಿಲಕಲನೇರ್ಪು ಹೋಬಳಿ ಮನೇರ ಮುದ್ದಲಹಳ್ಳಿ ಅಂತ ಊರಿಗೆ ನಾವು ಬಂದಿದ್ದೀವಿ. ಉದ್ದೇಶ ಏನಂತ ಹೇಳಿದ್ರೆ, ಈ ಗ್ರಾಮಠಾಣದ ಜಾಗವನ್ನು ಕೆಲವರು ಒತ್ತುವರಿ ಮಾಡ್ಕೊಳ್ಳೋದು. ಸರ್ವೆ ನಂಬರ್ 1ರವರು 1/4ರವರು ಈ ಜಮೀನನ್ನು ಒತ್ತುವರಿ ಮಾಡಿಕೊಂಡು ಈ ಗ್ರಾಮಸ್ಥರಿಗೆ ಏನು ಹೋಗೋಕ್ಕೆ ಬರೋಕ್ಕೆ ದಾರಿಗೆ ಅಡ್ಡಿಪಡಿಸ್ತಾ ಇದ್ದರು. ಇದರಿಂದ ಮನೆಗಳಿಗೆ ಪಾಪ ಸಾಕಷ್ಟು ಜನಗಳಿಗೆ ಅನುಕೂಲ ಅನಾನುಕೂಲ ಆಗ್ತಾಯಿತ್ತು. ಒಂದು 5 kg ಏನಾದರೂ ಒಂದು ವಸ್ತು, ಭಾರವಾದ ವಸ್ತು ತೊಗೊಳ್ಬೇಕಂದ್ರೆ ಕಷ್ಟ ಆಗ್ತಾಯಿತ್ತು. ಮುದುಕರೆಲ್ಲ ಇದ್ದರು. ಅವರು ಒಂದು ಎಲ್ಲ ಬಂದು ನಮ್ಮ ಆಫೀಸ್ಗೆ ಹಿಂಗೆ ಸರ್, ಹಿಂಗೆ ನಮ್ಗೆ ಜಾಗ ಬಿಡ್ತಾ ದಾರಿ ಬಿಡ್ತಾ ಇಲ್ಲ, ನೀವೇನಾದರೂ ಒಂದು ಒತ್ತುವರಿ ಬಿಡಿಸ್ಕೊಡಿ ಅಂತ ಕೇಳ್ಕೊಂಡ್ರು. ಕೇಳ್ಕೊಂಡಾಗ ಮಾನ್ಯ ತಹಸೀಲ್ದಾರ್ ಸಾಹೇಬರು ನಮಗೆ ಇವತ್ತು ಆದೇಶ ಮಾಡಿದ್ದಾರೆ. ಈ ಒಂದು ಗ್ರಾಮ ಠಾಣೆಯನ್ನು ಅಳತೆ ಮಾಡಿ ಸರ್ವೆ ನಂಬರ್ ಇದ್ದವ್ರಿಗೆ ಸರ್ವೆ ನಂಬರ್ ಜಾಗ ತೋರಿಸಿ ಗ್ರಾಮ ಠಾಣೆ ಇದೆಯಾ ಅದನ್ನು ಬಿಡಿಸ್ಕೊಡಿ ಅಂತ ಹೇಳಿದರು. ಅವರ ಆದೇಶದಂತೆ ಇವತ್ತು ನಾವು ಕೆಂಚಾರಹಳ್ಳಿಯ ಪೊಲೀಸರ ಒಂದು ಸಹಾಯದಿಂದ ಅಳತೆ ಕೆಲಸ ನಿರ್ವಹಿಸಿ ಈಗ ಒತ್ತುವರಿಯನ್ನು ಬಿಡಿಸಿದ್ದೀವಿ ಸರ್. JCB ಬಂದು ಈಗ ಒತ್ತುವರಿಯನ್ನು ದಾರಿಯನ್ನು ಬಿಡಿಸ್ಕೊಡ್ತೀವಿ. ಘಟನೆ ಇಲ್ಲ. ಕೆಲವರು ಮಾಮೂಲಾಗಿ ಜಮೀನು ಹೋಗುವಾಗ ಎಲ್ಲರಿಗೂ ಒಂದು ಬಾಧೆ ಇರ್ತದೆ, ನಮ್ಮ ಜಮೀನು ಏನೋ ಮಾಡಿದ್ದಾರೆ ಏನೋ ಅಂತ.
ಸರ್.
ಅವರಿಗೆ ಮಾಮೂಲಾಗಿ ಎಲ್ಲರಿಗೂ ಸಾಧಾರಣವಾಗಿ ಜಮೀನು ಹೋಗುತ್ತೆ ಅಂತ ಅವರಿಗೂ ಒಂದು ಇದಿರ್ತದೆ, ಏನೋ ಹೋಗ್ತಾ ಇದೆಯಪ್ಪ ಅಂತ. ನಾವು ಅವರಿಗೆ ನೀಟಾಗಿ ಕೂಲಂಕಷವಾಗಿ ಅವ್ರ ಜಮೀನೆಲ್ಲ ಅಳತೆ ಮಾಡಿ ಗ್ರಾಮದ ಎಷ್ಟಿದೆಯಾ ಅಂತ ಅವರಿಗೆ ಮನವರಿಕೆ ಮಾಡಿಕೊಟ್ಟಾಗ ಅವರು ಇಲ್ಲ ಸರ್, ನೀವು ಸಹ ಮಾಡಿರೋ ಸರಿ ಇದೆ, ನಾವು ಜಾಗವನ್ನು ಬಿಟ್ಕೊಡ್ತೀವಿ ಅಂತ ಅವರೇ ಹಾಗೆ ಒಪ್ಕೊಂಡಿದ್ದಾರೆ. ಆದ್ದರಿಂದ ಈಗ ನಾವು JCBಯಿಂದ ಒತ್ತುವರಿಯನ್ನು ತೆರವುಗೊಳಿಸ್ತಾ ಇದ್ದೀವಿ.